ಸರ್ ಅವಾಗ ಜಾಸ್ತಿ ಅಂದ್ರೆ ಆಗ್ತಿತ್ತು ಸರ್, ಇನಿಷಿಯಲ್ ಅಲ್ಲಿ ಜಾಸ್ತಿ ಆಗಿತ್ತು.
ಅಲ್ವೇ?
ಆಮೇಲೆ ಪಾಪ ಅವರು ಏನು ಮಾಡ್ಲಿಲ್ಲ ಸರ್, ಅವ್ರ ಪಾಡಿಗೆ ಅವ್ರಿದ್ರು, ನನ್ನ ಪಾಡಿಗೆ ನಾನಿದ್ದೆ.
ಪಾಪ ಅನ್ನ ಅವ್ರ ಪಾಡಿಗೆ ಪಾಪ ಸೈಲೆಂಟ್ ಆಗೋದ್ರ?
ಅಂದ್ರೆ sir no sir no sir
troll ಮಾಡ್ತಾ ಇರೋರೆ, ಏನಾಗಿದೆ ನಿಮ್ಗೆ? ಪಾಪ ಸೈಲೆಂಟ್ ಆಗಿದ್ದೀರಾ ಅಂತಿದ್ದಾರೆ, ಎದ್ದೇಳಿ.
sir with all the concern and love ಹೇಳಿದೆ ಸರ್, ಅವ್ರ ಪಾಡಿಗೆ ಅವ್ರಿದ್ರು, ನಾನು ಅವ್ರ ತನ್
ನಿಮ್ ಪಾಡಿಗೆ ಇರ್ಬೇಡಿ. ಭವ್ಯ ಅವ್ರು ತುಂಬಾ ಫುಟೇಜ್ ಕೊಟ್ಟಿದ್ದಾರೆ ಈ ಸೀಸನ್ ಅಲ್ಲಿ ಅಲ್ವಾ? ಎತ್ಕೊಳ್ಳಿ ನಾಳೆಯಿಂದ ಕವಲ್ ಭವ್ಯ, ಅದನ್ನ ಬಿಟ್ಕೊಳ್ಬಾರ್ದು. ಒಂದೊಂದು ಸ್ಥಾನ ಪಡೆದಿದ್ದೀರಾ ನೀವು ಟ್ರೋಲ್ಸ್ ಅವ್ರ ಹತ್ರ.
ಸರ್ ಆಗ್ಲೇ ಒಳಗಡೆ ಒಂದ್ ಸ್ವಲ್ಪ ದಿನ ಬ್ಲಾಕ್ ಹಿಂಗೆ ಬ್ರೈನ್ ಎಲ್ಲ ಮಿಕ್ಸ್ಚರ್ ಆಗಿ ಹೋಗಿದೆ ಸರ್. ಹೊರಗಡೆ ಬಂದ್ಮೇಲೆ ಮಿಕ್ಸ್ಚರ್ ಆದ್ರೆ ಸ್ವಲ್ಪ ಹೋಗೋದು ಕಷ್ಟ ಆಗುತ್ತೆ
ಈಗ ಒಂದು ಕ್ವಶನ್ ಕೇಳ್ತೀನಿ ನಾನು ನಿಮ್ಗೆ. ನಾಳೆ ಸಂಚಿಕೆಯಲ್ಲಿ ಎಲ್ಲರಿಗೂ ಆಸೆ, ನಿಮ್ಗಳಿಗೂ ಇದ್ದಿದ್ದು ನಿಮಗೂ ಇದ್ದಿದ್ದ ಆಸೆ, ನಾಳೆ ಸಂಚಿಕೆಯಲ್ಲಿ ಆ ಒಳಗಡೆ ಕುತ್ಕೊಂಡು ನಾನು ಲಾಸ್ಟ್ ಡೇ ಅಲ್ಲಿ ಫಿನಾಲೆ ನಡ್ಸ್ಕೊಡ್ಬೇಕು, ಅದಕ್ಕೆ ಅದರಲ್ಲಿ ಭಾಗಿಯಾಗಿರ್ಬೇಕು. ಈಗ ನಾಳೆ ಸಂಚಿಕೆಯಲ್ಲಿ ತಾವು ಅಲ್ಲಿ ಇರ್ತೀರಿ. How do you feel about that?
Sir. ಹೇಳ್ಕೊಳಕ್ ಆಗ್ತಿಲ್ಲ ಸರ್, ಆ ಫೀಲಿಂಗ್ ಒಂಥರ ಹಿಂಸೆ ಆಗ್ತಿದೆ
ನಾಳೆಯಿಂದ ಮನೆ ಇಲ್ಲ ಭವ್ಯ, how do you feel about that? No, ನಾಳೆಯಿಂದ ಬಿಗ್ ಬಾಸ್ ವಾಯ್ಸ್ ಇಲ್ಲ, ಮೈಕ್ ಇಲ್ಲ, ಮನೆ ಇಲ್ಲ, ಟಾಸ್ಕ್ಸ್ ಇಲ್ಲ, ಜಗಳ ಇಲ್ಲ, ಆ ಗಾರ್ಡನ್ ಏರಿಯಾ ಇಲ್ಲ, ಈ ವಿಟಿ ಇಲ್ಲ.
sir. ಎಸ್ ಸರ್ ಸರ್ ಆಗ್ಲೇ ಟೂ ಡೇಸ್ ಇಂದಾನೆ ಬಿಗ್ ಬಾಸ್ ವಾಯ್ಸ್ ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದೆ. ಬಿಗ್ ಬಾಸ್ ಎಂತಾದ್ರೂ ಮಾತಾಡಿ ಏನಾದ್ರು ಹೇಳಿ ಅಂತ. ಬಿಗ್ ಬಾಸ್ ಒಂದ್ ವಾಯ್ಸ್ ಬರ್ಲಿಲ್ಲ ನಮ್ಗೆ. ಅಂದ್ರೆ ಈ ಮನೆ ಒಂಥರ ಕಂಪ್ಲೀಟ್ ಪ್ಯಾಕೇಜ್ ಕೊಟ್ಟಿದೆ ಸರ್. ಹಾಗೆ ಅಲ್ಲಿಗೆ ಆ ಪ್ಯಾಕೇಜ್ ನ ತಗೊಂಡ್ ಹೊರಗೆ ಹೋಗಿ ಮತ್ತೆ ಮನೆಗ್ ಬರ್ಬೇಡಿ ಅನ್ನೋ ತರನು ಒದ್ದು ಕಳಿಸ್ತಾರೆ ವಾಪಸ್. ಒಂದ್ಸಲ ಹೊರಗೆ ಹೋದ್ಮೇಲೆ ವಾಪಸ್ ಬರೋ ಅವಕಾಶ ಸಿಗಲ್ಲ. ಬಟ್ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳ್ತೀನಿ ಸರ್, ಸಿಕ್ಕಾಪಟ್ಟೆ ಅಂದ್ರೆ ಹೇಳ್ಕೊಳಕ್ ಆಗ್ತಿಲ್ಲ, ಅಂದ್ರೆ ಒಂಥರ ಮಾತು ಬರ್ತಿಲ್ಲ. ಮನೆ ಮಿಸ್ ಮಾಡ್ಕೊಳ್ತೀನಲ್ವಾ, ಮೈಕ್ ಮೈಕ್ ಹಾಕಿಲ್ಲ ಅಂದ್ರೆ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಬರೋದು. ಅಂಡ್ ಗ್ರಾಸರಿಗೆ ನಮ್ಗೆ ಹೊರಗಡೆ ಇರ್ತಿರುವಾಗ ಎಷ್ಟೆಷ್ಟು ಕೆಜಿ ತರ್ಬೇಕು ಅನ್ನೋದಷ್ಟೇ, ಜಸ್ಟ್ ಹೋಗಿ ಆ ದುಡ್ಡು ಕೊಟ್ಟು ಬರ್ತಿದ್ವಿ ಸರ್. ಆದ್ರೆ ಇಲ್ಲಿ ಒಂದು ಬೇಳೆಗೆ ಅಥವಾ ಒಂದು ಕಾಫಿ ಪೌಡರ್ಗೆ ಸ್ಪೆಷಲಿ ನಮ್ಗೆ ಲಕ್ಸುರಿಲಿ ಎಷ್ಟೆಷ್ಟೆಲ್ಲ ಕಷ್ಟ ಪಡ್ತಿದ್ವಿ. ಎಲ್ಲದನ್ನು ಸಿಕ್ಕಾಪಟ್ಟೆ ವ್ಯಾಲ್ಯೂ ಕಲ್ಸಿದೆ ಸರ್. ಅಂದ್ರೆ ಒಂದು ಎಮೋಷನ್ಸ್ಗೆ ವ್ಯಾಲ್ಯೂ ಕಲ್ಸಿದೆ, ಖುಷಿಗೆ ವ್ಯಾಲ್ಯೂ ಕಲ್ಸಿದೆ, ಎಲ್ಲದಕ್ಕೂ ಪ್ರತಿಯೊಂದು ಇದಕ್ಕೂ ವ್ಯಾಲ್ಯೂ ಕಲ್ ಕಲ್ಸಿ ಹೊರಗೆ ಕಳಿಸ್ತಿದ್ದಾರೆ.
What next?
Next don't know sir. ಇಲ್ಲಿಂದ ಹೋದ್ಮೇಲೆ ಫಸ್ಟು ಅಪ್ಪ ಅಮ್ಮನ ಜೊತೆ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡ್ಬೇಕು, ಆಮೇಲೆ ಮಿಕ್ಕಿದೆಲ್ಲ.
ಭವ್ಯ ಅವರಿಗೆ ನಿಮಗೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ಅವಾರ್ಡ್ಸ್ ಇದೆ. ಭವ್ಯ ಅವರಿಗೆ ಸಿಗ್ತಾ ಇದೆ ಶ್ರೀಕೃಷ್ಣ ಹಳ್ಳಿ ತುಪ್ಪ ಅವರ ಕಡೆಯಿಂದ ಎರಡು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್. ಇದನ್ನ ಕೊಡೋದಕ್ಕೆ ಬರ್ತಾ ಇದ್ದಾರೆ Mister Ashwith Narayan on stage, the managing director. Sudarshan Silks, Chickpet and Marathahalli.